Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ವಾತ್ಸಲ್ಯ ಕಾಲೋನಿ ಜನರೆಲ್ಲ ನಿಮ್ಮ ಮನೇಲೇ ಇದ್ದಾರಂತೆ, ಈ ವಿಷಯ ನಮಗೆ ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂತ ಸಾಕ್ಷಿ ರಾಣ ದೇವ್ಯಾನಿಗೆ ಬೈತಾರೆ. ನಿಮ್ಮ ಕೆಲಸ ಮಾಡಿಸ್ಕೊಂಡು ನಮಗೆ ಕೈ ಕೊಡ್ತಿದ್ದೀರಾ, ನಾವು ಲಾಕ್ ಆದರೆ ನಿಮ್ಮ ನೇಮ್ನ ಹೇಳ್ತೀವಿ ಅಂತ ರಾಣ ಹೇಳ್ತಾನೆ. ನಿಮ್ಮ ಜೊತೆ ಡೀಲೇ ಮಾಡ್ಕೊಳ್ಬಾರ್ದಾಗಿತ್ತು ಅಂತ ದೇವಯಾನಿ ಅಂತಿರ್ತಾಳೆ. ಅಜಿತ್, ಸತ್ಯ, ಸದಾನಂದ್ ಡಿಸ್ಕಸ್ ಮಾಡ್ತಿರ್ತಾರೆ. ಕಾಲೋನಿ ಅವರು ಎಲ್ಲರೂ ಇಲ್ಲೇ ಇದ್ದಾರೆ, ಬಟ್ ದೇವೇಂದ್ರ ಒಬ್ಬ ಇಲ್ಲ, ಫಾರಿನ್ ಟ್ರಿಪ್ ಹೋಗಿದ್ದಾನೆ ಅಂತ ಸದಾನಂದ್ ಹೇಳ್ತಾನೆ. ಅಜಿತ್ಗೆ ದೇವೇಂದ್ರ ಮೇಲೆ ಡೌಟ್ ಬರುತ್ತೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಸದಾನಂದ್ಗೆ ಹೇಳ್ತಾನೆ ಅಜಿತ್. ದೇವೇಂದ್ರ ಹಿಂದೆ ಇರೋದು ಯಾರು, ಅಪಾರ್ಟ್ಮೆಂಟ್ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿರೋದು ಯಾರು ಅಂತ ಡೀಪಾಗಿ ಡಿಸ್ಕಸ್ ಮಾಡ್ತಿರ್ತಾನೆ ಅಜಿತ್. ಇದನ್ನೆಲ್ಲ ಅಶ್ವಿನಿ ಕೇಳಿಸ್ಕೊಂಡು ಸಾಕ್ಷಿಗೆ ಇನ್ಫಾರ್ಮ್ ಮಾಡ್ತಾಳೆ. Devendra real estate business man, ಅವನ್ನ ಹಿಡಿಯೋದು ಅಷ್ಟು ಈಸಿ ಅಲ್ಲ ಬಿಡು ಅಂತ ಸಾಕ್ಷಿ ಹೇಳ್ತಾಳೆ. ದೇವೇಂದ್ರ ಲಾಕ್ ಆದರೆ ರಾಣಾ ಸಾಕ್ಷಿ ಮಾಡಿರೋ ಎಲ್ಲ ಡೀಲ್ ರಿವೀಲ್ ಆಗುತ್ತೆ. ಅಜಿತ್ ಭೂಮಿನ ಯಾಕೆ ಮದುವೆ ಆದ ಅನ್ನೋ ಟಾಪಿಕ್ ತೆಗೆದು ಅಜಿತ್ ಬಗ್ಗೆ ಸತ್ಯ ಹತ್ರ ಫಿಟ್ಟಿಂಗ್ ಇಡೋಕ್ಕೆ ಹೋಗ್ತಾಳೆ ಸಾಕ್ಷಿ. ಸತ್ಯ ನಿಜ ಹೇಳೋಕ್ಕೆ ಟ್ರೈ ಮಾಡ್ತಿರ್ತಾನೆ, ಬಟ್ ಸಾಕ್ಷಿ ಕಂಟಿನ್ಯೂಸ್ ಆಗಿ ಮಾತಾಡ್ತಿರ್ತಾಳೆ. ಭೂಮಿನೂ ಸಾಹಿತ್ಯ ಥರನೇ ಈ ವಿಷಯ ಡಿಸ್ಕಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಯಾವತ್ತೂ ಫೋನ್ ಮಾಡಬೇಡಿ ಅಂತ ಬೈದು ಫೋನ್ ಕಟ್ ಮಾಡ್ತಾನೆ ಸತ್ಯ. ಸಾಕ್ಷಿ ಹುರ್ಕೊತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.